ಬಾರ್ದು. ನಿಮಗೆ ಪ್ರಾಕ್ಟಿಕಲ್ಲು ಮತ್ತು ಥಿಯರಿ ಎರಡೂ ಇದ್ದಾಗ ಅದರದ್ದು ಮಹಿಮಾ ಗೊತ್ತಾಗುತ್ತೆ. ಈಗ ಸಮಯದ ಭಾವದಿಂದ ಕೆಲವೊಂದು ವಿಷಯಗಳನ್ನು ನಿಮಗೆ ತಿಳಿಸ್ಬೇಕಾಗ್ಯದ. ಅದಕ್ಕೆ ಬರೀ ಥಿಯರಿ ಅಷ್ಟೇ ಹೇಳ್ತಾ ಇದ್ದೀನಿ ಮೂರನೇ ದಿವಸ ಇವತ್ತು. ಹೌದಾ? ಇರಲಿ, ಎಷ್ಟು ತೊಗೋತೀರ ಅಷ್ಟು ತೊಗೋತಿರ್ತೀರಿ. ನಿಮಗೆ ನಂಬಿಕೆಯ ಕುರಿತು ಹೇಳ್ತಾ ಇದ್ದೀನಿ. ನಂಬಿಕೆಯ ಕುರಿತು ಇದನ್ನು ಮಾತಾಡ್ತಿರ್ಬೇಕಾದ್ರೆ ನನಗೊಂದು ಇನ್ನೊಂದು ಕೌತುಕದ ವಿಷಯ ಏನಪ್ಪ ಅಂತಂದ್ರೆ, ಬಸವಣ್ಣವರ ವಚನಗಳನ್ನು ಕೇಳಿದಿರೇನು? ನಂಬರೋ ನೆಚ್ಚರೋ, ನಂಬರೋ ನೆಚ್ಚರೋ ಬರಿದೇ ಕರೆವರು, ನಂಬರೋ ನೆಚ್ಚರೋ ಬರಿದೇ ಕರೆವರು, ನಂಬಲರಿಯದೆ ಲೋಕದ ಮನುಜರು. ನಂಬರೋ ನೆಚ್ಚರೋ ಬರಿದೇ ಕರೆವರು, ನಂಬಲರಿಯದೆ ಲೋಕದ ಮನುಜರು, ನಂಬರೋ ನೆಚ್ಚರೋ ಬರಿದೇ ಕರೆವರು. ನಂಬಿ ಕರೆದರೆ ಓ ಎನ್ನನೆ ಶಿವನು, ನಂಬಿ ಕರೆದೊಡೆ ಓ ಎನ್ನನೆ ಶಿವನು, ನಂಬದೆ ನೆಚ್ಚದೆ ಬರಿದೇ ಕರೆದೊಡೆ, ಕೊಂಬೆಯ ಮೇಟೆಯ ಕೂಗೆಂದ ನಮ್ಮ ಕೂಡಲ ಸಂಗಮ ದೇವ. ವಚನ ಅದ ಹನ್ನೆರಡನೇ ಶತಮಾನದಿದು. ಆವಾಗಲೂ ಅಪನಂಬಿಕೆ ಇತ್ತೇನೋ ಅಂತ ಅನ್ನಿಸ್ತಿಲ್ಲ. ಮತ್ತು ಬಸವಣ್ಣವರು ಈ ವಚನ ಬರಿಬೇಕಾದ್ರೆ, ಅದನ್ನು ಹಾಡಬೇಕಾದ್ರೆ ಆವಾಗಲೂ ಕೂಡ ಮನುಷ್ಯ ಜಾತಿಯದು ಒಂದು ಭಾವನೆ, ಒಂದು ಇದು ಒಳಹೊಕ್ಕು ಬಿಟ್ಟೈತಿದು ಅಪನಂಬಿಕೆ. ಆದ್ರೆ ಶ್ರದ್ಧಾವಾನ್ ಲಭತೆ ವಿದ್ಯಾ ಅಂತ ತಿಳ್ಕೊಂಡು, ಶ್ರದ್ಧಾವಾನ್ ಲಭತೆ ಫಲಂ ಅಂತ ತಿಳ್ಕೊಂಡು ಯೋಗಿ ವರೆಣ್ಯರು ಅನುಭವವೇತ್ತರು ಹೇಳ್ತಾರ. ಇಲ್ಲಿ ಪ್ರಸ್ತುತಿ ಬರ್ತದೆ ನಂಬಿಕೆ, ಹಿಂಗೆ ನಂಬಿಕೆ ಇರ್ತದೆ, ಅಪನಂಬಿಕೆ ಶುರು ಆಗ್ಬಿಟ್ಟಿರ್ತದೆ. ನಂಬಿಕೆ ಯಾವಾಗ ಐತಿ ಅದು ಹಿಂಗೆ ಐತಿ ಅದು ಅರಸಿರ್ತತಿ, ಅವಾಗ ಅಪನಂಬಿಕೆ ಅದ್ರ ಹಿಂದೆ ಇರ್ತದೆ. ಅದು ವಿಚಿತ್ರ ಅಂದ್ರೆ ಆಗ್ಲಿಕ್ಕಿಲ್ಲ ಬಿಡು ಅಂತ ಒಂದು ಪ್ರಶ್ನೆ ಬಂತಿಲ್ಲೋ ಕೆಟ್ಟ ಅಂತದೊಂದು ಇದೊಂದು ತಪಸ್ಸ.
ನಂಬಿಕೆ ಅನ್ನೋದೊಂದು ತಪಸ್ಸ. ನಂಬಬೇಕು, ನಂಬಬೇಕು, ನಂಬಬೇಕು. ಒಮ್ಮೆ ಒಬ್ಬರ ಮನೆಗೆ ಹೋಗಿದ್ದು ಹಿಂಗೆ, ನಾನು ಅಲಿಮಾರಿ ಸಿಕ್ಕಾಪಟ್ಟೆ ಹತ್ತೊಂಬತ್ತು ಲಕ್ಷ ಜನ ಶಿಷ್ಯ ಇದ್ದಾರೆ, ಸಿಕ್ಕಾಪಟ್ಟೆ ಅದಕ್ಕೇನು ಜಗತ್ತಿನಾದ್ಯಂತ ನನಗೆ ಹತ್ತೊಂಬತ್ತು ಲಕ್ಷ ಜನ ಶಿಷ್ಯರದಾರೆ. ಎಲ್ಲಿ ಹೋಗ್ತೀನಿ ಅಲ್ಲಿ ಶಿಷ್ಯರದಾರೆ. ಕರ್ಕೊಂಡೋಗ್ತಾರೆ ಮನೆಗೆ. ಹಿಂಗೆ ಒಂದು ಕಡೆ ಹಾಲ್ಟ್ ಮಾಡ್ತೀವಿ. ಒಂದು ಕಡೆ ಹಾಲ್ಟ್ ಮಾಡಿದೆ, ಮುಂಜಾನೆ ಎದ್ದೆ, ಅವ ನಮ್ಮ ಶಿಷ್ಯ ಹೊರಗಡೆ ಹೋಗ್ಬೇಕಾತ್ ಬಂತು, ಗುರುಗಳ ಸ್ವಲ್ಪ ರೆಸ್ಟ್ ತಗೋರಿ, ಕಟ್ಟಿದ ಅಡ್ಡಾಡಿ ಬರೋಣ ಅಂತ ಅಂದ. ಅವಾಗ ಎದ್ದು ಹೋಗಿ ಮುಂದೆ ಹೆಂಡತಿಗೆ ಕೇಳಿದ, ಏಯ್ ನಿನ್ನೆ ಎಂಟು ಸಾವಿರ ರೂಪಾಯಿ ಕೊಟ್ಟಿದ್ನಲ್ಲ ಎಲ್ಲಿಟ್ಟಿ ಅಂತಂದು. ತಂದು ಕೊಟ್ಲಾಕಿ. ತಂದು ಕೊಡೋಣ ಎನ್ಸಾಕತ್ತಿದ ಅವ, ಎನ್ಸಾಕತ್ತಿದ. ಆಕೆ ಯಾರು ಅಂತಂದೆ. ನಾನು ಹೆಂಡ್ತಿ ಅಂದ. ಮತ್ತು ರೊಕ್ಕ ಕೊಟ್ಟಕ್ಕೆ ಯಾರು ಅಂದ. ನಾನು ಹೆಂಡ್ತಿನ ಅಂತಂದ. ಮತ್ತು ಎನಿಸ್ತೆ ಯಾಕೆ ಅಂತಂದ. ನೋಡಿದ್ರಿ, ಹೆಂಡ್ತಿ ಕೊಟ್ಟಾಳ ನಿನ್ನೆ ಕೊಟ್ಟ ಅವಾಗ ಕಂಗ ಆದರೂ ಏ ಈಗಿನ ಕಾಲದಾಗ ಯಾರನ್ನು ಯಾರು ನಂಬಾರ್ದ್ರಿ ಗುರುಗಳು. ನಾನು ಮತ್ತೆ ಯಾರನ್ನು ಯಾರು ನಂಬಾರ್ದು ಗುರುಗಳ. ನೀನು ಕೊಟ್ಟಿನಿ, ಮತ್ತೆ ಯಾರು ಆಕಿ ಏನಾರು ಬಳಸ್ಕೊಂಡಿದ್ರ? ಬಳಸ್ಕೊಂಡು ನೆನಪಿರುತ್ತಿಲ್ಲ ಆಕೆ. ಕೊಡ್ಬೇಕಾದಾಗ ನಾ ಬಳಸ್ಕೊಂಡೆ ಅಂತ ಹೇಳ್ತಿದ್ಲು. ನಂಬಬೇಕಪ್ಪ, ನಂಬಿಕೆ ಜೀವನದೊಳಗೆ ಇರಲೇಬೇಕು. ಹಾಂ ಅಂತ ಅವನಿಗೆ ಬುದ್ಧಿವಾದ ಹೇಳಕ್ಕೆ ಹೋಗಿ ಹೇಳು ಮುಂದೆ ಒಂದು ಮಾತಂದೆ, ಈ ರಾತ್ರಿ ನೀವಿಬ್ಬರು ಮಕ್ಕೊಂಡಿರ್ತೀವಿ ಗಂಡ ಹೆಂಡ್ತಿ, ಹೌದಾ? ನಿನಗೆ ಆಕೆ ಕುತ್ತಿಗೆ ಸಾಕು ಹೊಡೆದ್ರೆ ಏನು ಮಾಡ್ತೀಪ್ಪ ಅಂತಂತಂದೆ. ಗಾಬರಿ ಬಿಟ್ಟವ, ಗಾಬರಿ ಬಿಟ್ಟ. ನೀವು ಮಕ್ಕೊಂಡಿದ್ದೀರಪ್ಪ, ಏನು ಏನದು ಏನು ಏನು ಇದು ಅದನ್ನ ಮಕ್ಕೊಂಡಿದ್ದ ತೆಳೆದು ಬಿಟ್ಟು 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 ಸತ್ತು ಹೊಕ್ಕಾವು. ಭಾಳ ಸರಳದ ಒಬ್ಬರು ಸಾಯಿ ಬಿಡಿದು ಒದ್ದ ಸತ್ತು ಹೊಕ್ಕವು. ಗಾಬರಿ ಬಿಟ್ಟ, ಗಾಬರಿ ಆಗಿ ನನಗೆ ಆಮೇಲೆ ಗೊತ್ತಾಯ್ತು, ಇದನ್ನ ಏನೋ ಹೇಳಿದೆ, ಅವ್ ಗಾಬರಿ ಆದ ನಂಬಬೇಕು ಅಂತೆಲ್ಲ ಹೇಳಿ ಬಂದೆ. ಮರುದಿವ್ಸದ ಅವ್ರು ಹೆಂಡ್ತಿ ಫೋನ್ ಮಾಡ್ತಾಳ, ನಮ್ಮ ಗಂಡ ಏನು ಹೇಳಿರಿ ಅಂತ ತಿಳ್ಕೊಂಡು. ಯಾಕೆ ನನ್ ಕೂಡ ಮಕ್ಕಳವಲ್ರಿ ಈಗ ಅಂತ,
ಅಪನಂಬಿಕೆ.
ನನ್ ಕೂಡ ಮಕ್ಕಳವಲ್ರಿ ಈಗ ಅಂತ. ನೋಡಿದಿರಾ, ಎಲ್ಲಿ ಹೋಗಿ ಎಲ್ಲಿ ಬಿಡ್ಕೊಂತದ್ ಗೊತ್ತಾತನ? ಎಲ್ಲಿ ಹೋಗಿ ಎಲ್ಲಿ ಬಡ್ಕೊಂತ, ನಾ ಒಂದು ಮಾತು ಹೇಳಿದ್ದಕ್ಕೆ ಎಲ್ಲಿ ಹೋಗಿ ಎಲ್ಲಿ ಬಡ್ಕೊಂತಂತ. ಅದಕ್ಕೆ ನಂಬಬೇಕು ಅಂತ. ಹ್ಞೂ ನಂಬಲಿಕ್ಕಂದ್ರೆ ನೀವು ಗುಳಿಗೆ ತೊಗೊಂತೀರಿ ನಂಬ್ರಿ, ಚಿಕಿತ್ಸೆ ತೊಗೊಂತೀರಿ ನಂಬ್ರಿ, ಯಾರೋ ಬೆಟ್ಟಿಗೆ ಹೋಗಿ ಸುಮ್ಮನೆ ನಂಬ್ರಿ ನಂಬ್ರಿ. ಅಲ್ಲಿ ಇರಲಿಲ್ಲ ಆ ಮಾತು ಬೇರೆ, ಮೊದ್ಲು ಅವ ಇರ್ತಾನ ಇಲ್ಲ ಅಂತ ಹೋಗ್ಕಿರಲ್ಲ, ಅದು ಭಾಳ ಡೇಂಜರಸ್. ಈ ಕೆಲಸ ಆಗತ್ತ ಇಲ್ಲ ಹೊಕ್ಕಿರಲ್ಲ, ಭಾಳ ಡೇಂಜರಸ್. ನನಗೆ ಏನೋ ಗಂಟಾಗೈತಿ, ನನಗೆ ಕ್ಯಾನ್ಸರ್ ಅಪ್ಪ ನಮ್ಗೆ ಬಂತ, ನನಗೇನು ಕಮ್ಮಿ ಆಗೋದಿಲ್ಲ, ಕ್ಯಾನ್ಸರ್ ಬಂತು ಮುಗಿತು ನನ್ನ ಕತೆ. ಭಾಳ ಮಾನಸಿಕತೆ ಇದು. ಮನುಷ್ಯನಲ್ಲಿ ಇಪ್ಪತ್ತೆಂಟು ಮೂಲ ಪ್ರವೃತ್ತಿಗಳದಾವ.
ಹೌದಾ? ಇದೇ ಪ್ರವೃತ್ತಿಗಳನ್ನು ಕಂಟ್ರೋಲ್ ಮಾಡಲಿಕ್ಕೆ ಪ ಯೋಗ ಇರೋದು. ಯೋಗ ಚಿತ್ತ ವೃತ್ತಿ ನಿರೋಧ ಅಂತ ಹೇಳಿದ್ದು ಅದಕ್ಕೆ. ಯೋಗ ಅಂದ್ರೆ ನೀವು ಕೈ ಎತ್ತ ಕಾಲೆತ್ತ ಅಲ್ಲ, ಹೌದಾ? ಮಾನಸಿಕವಾಗಿ ಸಂಬಂಧಿಸಿದ್ದದು. ಇಂಥ ಮನಸ್ಸಿನ ಪ್ರವೃತ್ತಿಗಳದಾವಲ್ಲ, ಮಂಗ್ಯತನ ಮಾಡೋದು, ಮಂಗ್ಯತನ ಮಾಡೋದು ಇದು ಭಾಳ ಕೆಟ್ಟದ ಮನಸ್ಸು. ನಿಮ್ಮನ್ನ ತುಳಿಬೇಕು ಅದ, ನಿಮ್ಮನ್ನ ಎತ್ತಬೇಕು ಅದ. ಯಾವುದು? ಮನಸ್ಸ. ಮನಸ್ಸಿಗೆ ಮನಸ್ಸೇ ವೈರಿ, ಮನಸ್ಸಿಗೆ ಮನಸ್ಸೇ ಮಿತ್ರ. ಆತ್ಮೈವ ಹ್ಯಾತ್ಮನೋ ಬಂಧುಹು, ಆತ್ಮೈವ ಹ್ಯಾತ್ಮನೋ ರಿಪುಹು. ನಿಮಗೆ ನೀವೇ ವೈರಿ, ನಿಮಗೆ ನೀವೇ ಮಿತ್ರ. ಇದನ್ನು ಸತ್ಯವನ್ನು ತಿಳ್ಕೋರಿ. ಹೌದಾ? ಇಪ್ಪತ್ತೆಂಟು ಮೂಲ ಪ್ರವೃತ್ತಿಗಳದಾವ, ಅದರಾಗ ಅಪನಂಬಿಕೆ ಬಂತು, ಸಂಶಯ. ಅಪನಂಬಿಕೆ ಮತ್ತೊಂದು, ಅದೊಂದು ಸಮಾನ ಅರ್ಥ ಸಂಶಯ, ಡೌಟ್ಸ್. ಪ್ರತಿಯೊಂದಕ್ಕೂ ಡೌಟ್ಸ್ ಆಕ್ಕವು. ಅದು ಡೌಟ್ ಬ್ಯಾಡನ ಹಂಗಾರ ಡೌಟ್ ಸಂಶಯ ಯಾವಾಗ ಬರ್ತತ ಅವಾಗ ವಿಜ್ಞಾನ ಶುರು ಆಗುತ್ತೆ. ಅಲ್ಲಿ ಸಂಶಯ ಇದ್ದಲ್ಲಿ ವಿಜ್ಞಾನ ಶುರು ಆಗಿದ್ದದು. ಹೆಂಗೆ ಶುರು ಆಯ್ತು ವಿಜ್ಞಾನ?
ಕಂಡು ಸರ್.
ನ್ಯೂಟನ್ ಕುಂತಿದ್ದ, ನೀವು ಕೂಡ್ತೀರಿ, ಹೌದಾ? ನ್ಯೂಟನ್ ಗಾರ್ಡನ್ ಗಾರ್ಡನ್ನಾಗ ಕುಂತಿದ್ದ, ಗಾರ್ಡನ್ನಾಗ ಕುಂತಿದ್ದ, ಹಿಂಗ ಏನೋ ವಿಚಾರ ಮಾಡಿ ಕುಂತಿದ್ದ. ಫಟ್ ಅಂತ ಕೂಡ ಸೇಬು ಹಣ್ಣು, ಸೇಬು ಹಣ್ಣಿನ ಗಿಡದ ಬುಡ ಕುಂತಿದ್ದಪ್ಪ, ಬಿತ್ತು. ಪಟ್ ಅಂತ ತಲೆ ನೋವಾತು, ತಲೆ ನೋವಾತು, ಏನೋ ಯಪ್ಪ ಅಂತ ಎಂತ ಬಿತ್ತು ಅಂತ ಹಿಂಗೆ ಮ್ಯಾಲೆ ನೋಡಿದ. ಆಯಿತು, ತೊಗೊಂಡ, ಮಸ್ತ್ ಐತಲ್ಲ ಅಂತಂದ. ಆದ್ರೆ ನಮ್ಮ ವಿಚಾರಣೆ ಬೇರೆ, ಅವನ ವಿಚಾರಣೆ ಬೇರೆ, ಒಂದು ಟರ್ನ್ ಆತದು. ಅವಾಗ ಒಂದು ಸಂಶಯ ಶುರು ಆಯ್ತು. ಗಿಡದಿಂದ ಈ ಈ ಹಣ್ಣು ಬಿತ್ತಲ್ಲ, ಇದು ಕೆಳಗೆ ಯಾಕೆ ಬಿತ್ತಪ್ಪ, ಇದು ಮ್ಯಾಕ್ ಹೋಗ್ಬೋದಿತ್ತಲ್ಲ ಅಂತ ಒಂದು ಭಾವನಾ, ಒಂದು ಅನುಮಾನ, ಸಂಶಯ. ಹೌದಾ? ಇಂಥ ಒಂದು ಭಾವನಾ ಗುರುತ್ವಾಕರ್ಷಣ ಶಕ್ತಿ ಸಿದ್ಧಾಂತವನ್ನು ಕಂಡುಹಿಡಿತು. ಆದ್ರೆ ಅದು ಸುಳ್ಳದು. ಯಾಕಂದ್ರೆ ನ್ಯೂಟನ್ ಕಂಡು ಹಿಡಿದ ಅನ್ನೋದೇ ಬೋಗಸ್. ಯಾಕಂದ್ರೆ ಪರ್ಕೀರ್ ನಮ್ಮನ್ನು ಆಳ್ಯಾರ, ನಮ್ಮ ಮನಸ್ಸನ್ನು ಆಳಕತ್ತಾರೆ ಇದುವರೆಗೂ. ಇದುವರೆಗೆ ಡಾಮ್ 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 ಡಂಗರ ಹೊಡಿತಾರ. ನ್ಯೂಟನ್ ಕಂಡು ಹಿಡ್ದ ಗುರುತ್ವಾಕರ್ಷಣ ಶಕ್ತಿ. ನಾವು ನ್ಯೂಟನ್ ಕಂಡು ಹಿಡಿಕಿದ ಮುಂಚೆ ಇದ್ದಿಲ್ಲ ಅದು,
ಅವ್ರು ಬೀಳತೈತ್ರಿ.
ಇದ್ದಿಲ್ಲ. ಅವು ಮ್ಯಾಕ್ ಹೊಕ್ಕಿದ್ದು ತಗ ಬಿಡ್ತಿದ್ದು ಸುಮ್ಮನೆ. ಅವತ್ತು ಅವನು ಜಾಗೃತ ಆದ ಮನಸ್ಸು ಹಿಡ್ದ. ನಮ್ಮ ಪೂರ್ವಜರು ಭಯಂಕರ ಕಂಡು ಹಿಡಿದಾರೆ ಇವನ್ನೆಲ್ಲ. ಭಾಸ್ಕರ ಆತು, ವಾಗ್ಭಟ ಆತು, ಸುಶ್ರುತ ಆತು, ಏನು ಕಂಡು ಹಿಡ್ದಿಲ್ಲ. ಪ್ರಚಾರ ಮಾಡೋದಿಲ್ಲ ಯಾರು ನಮ್ಮನ್ನು. ಇಂಡಿಯನ್ಸನ್ನ ಯಾರು ಪ್ರಚಾರ ಮಾಡಿಲ್ಲ. ಬರೇ ಬರೇ ಪಾಶ್ಚಿಮಾತ್ಯರನ್ನ. ನ್ಯೂಟನ್ ಹಂಗ, ಪ್ಲೇಟೋ ಹಂಗ, ಅರಿಸ್ಟಾಟಲ್ ಹಂಗ, ಆರ್ಕಿಮಿಡಸ್ ಹಿಂಗ, ಬರೇ ಅವ್ರದ. ನಮ್ಮ ಹಿಸ್ಟ್ರಿನ ನಮ್ಗೆ ಗೊತ್ತಾಗವಲ್ದು, ಮುಚ್ಚಿಟ್ಟಾರೆ ಇವರೆಲ್ಲ.
ಇರಲಿ. ಹ್ಞೂ ಅದಕ್ಕೆ ಸಂಶಯವೇ, ಸಂಶಯ ಭಾವನೆಯೇ ಒಂದು ಒಂದು ವೈಜ್ಞಾನಿಕ ಮೂಲ ಆಗತ್ತೆ. ಆದ್ರೆ ಎಷ್ಟಿರಬೇಕು ಇಲ್ಲಿ ಬರ್ತದೆ ನಂಬಿಕೆ, ಎಷ್ಟಿರಬೇಕು, ಸಂಶಯ ಎಷ್ಟಿರಬೇಕು, ಇವು ಎರಡರ ನಡುವೆ ಸಮತಾ ಇರಬೇಕು, ಸಮತ್ವ ಇರಬೇಕು, ಬ್ಯಾಲೆನ್ಸ್ ಇರಬೇಕು. ಯಾವಾಗ ಅಸಮತೋಲನ ಆಯಿತು ಅಲ್ಲಿ ಡೇಂಜರ್. ಅದನ್ನೇ ಯೋಗ ಅನ್ನೋದು. ಸಮತ್ವಂ ಯೋಗ ಮುಚ್ಚುತ್ತೆ. ಹೌದಾ? ಲಾಭ ಲಾಭವು ಜಯ ಜಯವು, ಜಯ ಆಗಲಿ ಅಪಜಯ ಆಗಲಿ ಹಂಗಾಗಲಿ ಹಿಂಗಾಗಲಿ ಏನೇ ಆಗಲಿ ಸಮತಾ ಇರಬೇಕು. ಸಿಟ್ಟು ಮಾಡ್ಕೋರಿ ಇರಲಿ, ಪ್ರೀತಿ ಮಾಡ್ರಿ ಇರಲಿ. ಯಾಕಂದ್ರೆ ವಿಪರೀತ ಸಿಟ್ಟು ಮಾಡ್ಕೊಂತೀರಿ ನೀವು, ಕೆಡ್ತದ ಅಲ್ಲೇ. ವಿಪರೀತ ಪ್ರೀತಿ ಮಾಡ್ತೀರಿ, ಕೆಡ್ತೈತೆ ಅಲ್ಲೇ. ವಿಪರೀತ ಸಂಶಯ ಮಾಡ್ತೀರಿ, ಕೆಡ್ತೈತೆ ಅಲ್ಲೇ. ವಿಪರೀತ ನಂಬ್ತೀರಿ, ಕೆಡ್ತೈತೆ ಅಲ್ಲೇ. ಯಾಕಂದ್ರೆ ಲೋಕದೊಳಗೆ ನಡೆದದ್ದು ಅದೇ. ಯಾವನೋ ಒಬ್ಬ ಬರ್ತಾನೆ ನಿಮ್ಮ ಫ್ರೆಂಡ್, ಸ್ಟಾರ್ಟಿಂಗ್ ಬಂದು ಒಂದು ಐದು ಸಾವಿರ ರೂಪಾಯಿ ಕೊಡ್ರಿ, ಭಾಳ ಅಡಚಣೆ ಐತಿ ಅಂತ. ಈಗಂತೂ ವಿಚಿತ್ರ, ರಾ ಫೋನ್ ಮಾಡ್ತಾರೆ, ಫೋನ್ ಮಾಡಿ ನಮ್ಮ ನಮ್ಮ ಅಪ್ಪಗೆ ಡ್ರಾ ಇದು ಹಾಕ್ಯಾರ ಕೊಡ್ರಿ ಅಂತಂತಾರೆ. ಸುಳ್ಳು, ಇದು ಹೊಸ ಟ್ರೆಂಡ್ ಶುರು ಆಗಿಬಿಟ್ಟೈತಿ ಒಟ್ಟು ಅದು ಜೋ ಇದನ್ನ ಮಾಡೋದು. ಆಯ್ತು ಇರಲಿ, ಒಂದು ನಿಮ್ಮ ಫ್ರೆಂಡ್ ಬಂದ ಐದು ಸಾವಿರ ಅಥವಾ ಹತ್ತು ಸಾವಿರ ಕೇಳ್ತಾನೆ, ಇರಲಿ ಫಸ್ಟ್ ಟೈಮ್ ಕೇಳೋಣ ಅಂತ ಕೊಡ್ತೀರಪ್ಪ. ಎರಡು ದಿವಸ ಕೊಡ್ತೀನಿ ಅಂತ ಹೇಳಿದ್ರೆ ಎರಡು ದಿವಸ ಅಂತ ತಂದು ಕೊಡ್ತಾನೆ. ಮುಂದೆ ಒಂದು ನಾಲ್ಕು ದಿವಸ ಬಿಟ್ಟು ಮತ್ತೊಂದು ಅಯ್ಯೋ ಇವತ್ತೊಂದು ಇಪ್ಪತ್ತು ಸಾವಿರ ಬೇಕಾಗಿತ್ತದ ಅಂತೇಳಿ ನೀವು ಕೊ ಹಿಂದೆ ಕೊಟ್ಟಾನಲ್ಲ, ಹೌದಾ, ಮತ್ತೆ ಕೊಡ್ತೀರಿ. ಮತ್ತೊಂದು ತಿಂಗಳು ಬಿಟ್ಟು ಒಂದು ಒಂದು ಲಕ್ಷ ರೂಪಾಯಿ ಬೇಕಾಗಿತ್ತು ಅಂತಾನೆ. ನಂಬಿಕೆ ಗಳಿಸೋ ನನಗೆ ಅವ, ನಿಮ್ಮಿಂದ ನಂಬಿಕೆ ಗಳಿಸ್ಕೊಂಡನ, ಹೌದಾ, ನಂಬಿದ್ರಿ, ಈ ಒಂದು ಲಕ್ಷ ಕೊಡ್ತೇನೆ ನಾನು. ಈಗ ಒಂದು ಐದು ಲಕ್ಷ ರೂಪಾಯಿ ಬೇಕಾಗಿತ್ತು ಸಾಲ, ನೀವು ಕೊಡೋಕೆ ಹೋಗ್ಬೇಡ್ರಿ, ಸಾಲ ತೆಗಿಯಕ್ಕೆ ಹತ್ತೀನಿ, ಅದು ಸ್ವಲ್ಪ ಬಾಂಡ್ ಏನು ಏನಂದ್ರೆ ಗ್ಯಾರಂಟರ್ ಜಾಮೀನ್ದಾರ ಆಗ್ಬೇಕು ಅಂತಾರೆ. ಆದ್ರೆ ಸ ಏನು ಆಗೋದಿಲ್ಲ ಅದು. ಮ ಸಹಿ ಮಾಡೋಕ್ಕೂ ಮನಸ್ಸಿಲ್ಲ, ಬಿಡಕ್ಕೆ ಬಿಟ್ರೆ ಫ್ರೆಂಡ್ಶಿಪ್ ಕಳ್ಕೊತೀವಿ ಇದು ತಿಳ್ಕೊತಾನೆ. ಮತ್ತು ಮಾಡಿದ್ರೆ ಹೆಂಗೆ ಅಂತಿಕೊಂಡು ತಾರತಮ್ಯ ಬೀಳ್ತತೆ ಅಂತೂ ಮಾಡ್ತೀರಿ ಅಂತ ತಿಳ್ಕೋರಿ. ಅದು ಎಂಥ ಇದೈತಪ್ಪ ಅಂದ್ರೆ, ನೀವು ಜಾಮೀನ್ದಾರಾಗಿ ಸಹಿ ಮಾಡಿದ್ರಪ್ಪ ಅಂತಂದ್ರೆ ನೀವೇ ತೊಗೊಂಡಷ್ಟೇ ಜವಾಬ್ದಾರಿ ನಿಮ್ಮಾಗಿರ್ತದೆ ಅದು. ಎಷ್ಟೋ ಮಂದಿ ಇಡೀ ಮನೆತನ ಹೊಲ ಮನಿ ಮಾಡಿ ಮಾಡ್ಕೊಂಡ್ರೆ ಇದು ಇದಕ್ಕಾಗಿ ಹೊಲ ಮನಿ ಮಾರ್ಯಾರ ಇದ್ರ ಸಲುವಾಗಿ ಜಾಮೀನ್ದಾರಾಗಿದ್ದಕ್ಕೆ ಬರೇ ಓಡಿಬಿಟ್ಟಾರ ತೊಗೊಂಡು. ನಾನೇನು ಮಾಡ್ಕೊಂತಾರೆ ತಗೊಂಡು ಅವ್ರು ಅವ್ನು ಬಿಟ್ಟರು, ಇವ್ನು ಹಿಡ್ಕೊಂಡ್ರು ಇಬ್ಬರನ್ನ ಪರ ಅರ್ಧ ಅರ್ಧ ಕಟ್ಟ್ಯಾರ. ಎಷ್ಟು ಒಂದು ನನ್ನ ಫಿಶರ್ ಬಂದು ಅಳತಾವ್ ಕುಂತ್ಕೊಂಡು ಜಾಮೀನಾಗೇನ್ರಿ ಬರೇ ನನಗೆ ನಮ್ಮ ಮನೆ ಮಾರಾಟಕ್ಕೆ ತಂದಿವ್ರಿ ಅಂದ್ರೆ ಅಷ್ಟೇ ಇದು ಅದು. ಸೊ ಏನಾಯ್ತು, ನಂಬಿದ್ರಿ ನಂಬಿದ್ರಿ ವಿಪರೀತ ನಂಬಿದ್ರಿ, ಸಂಶಯ ಪಟ್ಟರೆ ಸಂಶಯ ಪಟ್ಟರೆ ವಿಪರೀತ ಮಾಡಬೇಕು. ಒಂದಿಷ್ಟು ಸಂಶಯ, ಒಂದಿಷ್ಟು ನಂಬಿಕೆ, ಇದುವೇ ಸಮತೋಲನ ಇರಬೇಕು. ಇದಕ್ಕೆ ಬದುಕು ಅನ್ನೋದು, ಇದಕ್ಕೆ ಯೋಗ ಅನ್ನೋದು. ಆ್ಯಕ್ಚುಲಿ ಇದನ್ನು ಅರ್ಥ ಮಾಡ್ಕೋಬೇಕು ನೀವು. ಯಾವುದನ್ನು ನಂಬಬೇಕು, ಯಾವುದನ್ನು ನಂಬಾರ್ದು. ಬುದ್ಧಿ ಬೇಕು, ಜಾಣತನ ಬೇಕು, ವಿವೇಚನಾತ್ಮಕ ಶಕ್ತಿ ಬೇಕು. ಯಾಕಂದರೆ ನೀವು ವಿವೇಚನಾತ್ಮಕ ಶಕ್ತಿ ಯಾವಾಗ ಕಳ್ಕೊಂತೀರಪ್ಪ ಅಂದರೆ ನಿಮ್ಗೆ ಟೆನ್ಷನ್ ಬಂದಾಗ, ಒತ್ತಡದ ಬದುಕಿನೊಳಗೆ ವಿವೇಚನಾತ್ಮಕ ಶಕ್ತಿ ಹೋಗೇ ಬಿಡ್ತದೆ. ಏನು ಮಾತಾಡ್ತೀವಿ ಖಬರ್ ಇರೋದಿಲ್ಲ, ಏನು ಡಿಸಿಷನ್ ತೊಗೊಂತೀವಿ ಖಬರ್ ಇರೋದಿಲ್ಲ. ಗೊತ್ತಾ? ಒಂದು ಕನ್ಯಾ ಇದ್ದೀರಿ ನೀವು, ಮದುವೆ ಆಗ್ಬೇಕಾಗೈತಿ, ಹೌದಾ, ಹ್ಞೂ ಅನ್ಬೇಕಾಗೈತಿ, ಅಂತ ಹೊತ್ತಿನ ವಿವೇಚನಾ ಶಕ್ತಿ ಕಳ್ಕೊಂಡ್ರೆ ಅದು ಹೋಲ್ ಲೈಫ್ ಸಫರ್ ಆಗ್ತೀರಿ. ಅದು ಹೆಂಡತಿ ಗಂಡ ಇರ್ಬೋದು, ಗಂಡ ಹೆಂಡ್ತಿರ್ಬೋದು, ವರನಿಗೆ ವಧು ಇರ್ಬೋದು, ವಧುನಿಗೆ ವರ ಇರ್ಬೋದು. ಒಂದು ಡಿಸಿಷನ್, ಒಂದು ಡಿಸಿಷನ್, ಒನ್ ರಾಂಗ್ ಡಿಸಿಷನ್, ಹೌದಾ, ಎಷ್ಟು ಸಫರ್ ಆಕತ್ರಿ ಗೊತ್ತದನ್ನು? ಒಂದು ಮದ್ವೆ ಮದ್ವೆದ ತಗೋರಿ, ಒಂದು ರಾಂಗ್ ಡಿಸಿಷನ್ ನಿಮಗೆ ಕೆಟ್ಟ ಹೆಣ್ ಸಿಕ್ಕರಪ್ಪ ಇಡೀ ಹೋಲ್ ಲೈಫ್ ಸಫರ್ ಆಕತ್ರಿ. ಹೋಲ್ ಲೈಫ್ ಹೆಂಗದ ಜಗತ್ತಂದ್ರೆ, ಇವತ್ತು ತಾಳಿ ಕಟ್ಟಿದ್ರಿ, ತಾಳಿ ಕಟ್ಟಿದ್ರಿ, ಆಕಿ ನಿಮ್ಮ ಕೋಟಿ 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 ಗಟ್ಟಲೆ ಆಸ್ತಿಯ ಪಾಲ್ದಾರ ಆಗ್ಬಿಡ್ತ ಆ ಪಾಯ್ ಬಾಯ್ ಒಂದು ತಾಳಿಗೆ. ನಾಲ್ಕೈದು ತಿಂಗಳ ಡೈವರ್ಸ್ ಕೊಟ್ರಪ್ಪ ಅಂದ್ರೆ ಅರ್ಧ ಅರ್ಧ ಪಾಲು ಕೊಡ್ಬೇಕು ನೀವು ಆಕಿಗೆ, ಗೊತ್ತಾ? ಹೆತ್ತ ಹುಚ್ಚರಿದ್ರಿ ನೀವು. ರಾಂಗ್ ಡಿಸಿಷನ್, ವಿವೇಚನಾತ್ಮಕ ಶಕ್ತಿ ಇಲ್ಲ, ಹೌದಾ? ನಂಬ್ತೀರಿ, ಪಟಕ್ಕ ನಂಬ್ತೀರಿ. ಎಷ್ಟು ಹೊಲಸದಾರಪ್ಪ ಅಂದ್ರೆ ಮಂದಿ. ಇವತ್ತು ನಿಮಗೆ ಒಬ್ಬ ಕನ್ಯಾ ಆದಿರಿ, ಒಬ್ಬ ವರ ಸಿಗಬೇಕಾದ್ರೆ ನಿಮ್ಮ ಪೂರ್ವಜನ್ಮದ ಪುಣ್ಯ ಬೇಕು. ಚಲೋ ಗಂಡ ಸಿಗಬೇಕಾದ್ರೆ ಪೂರ್ವಜನ್ಮದ ಪುಣ್ಯ ಬೇಕು ಹೆಣ್ಮಕ್ಳಿಗೆ. ಚಲೋ ಹೆಂಡ್ತಿ ಸಿಗಬೇಕಾದ್ರೆ ಪೂರ್ವಜನ್ಮದ ಪುಣ್ಯ ಬೇಕು ಗಂಡ್ಮಕ್ಳಿಗೆ. ನಾನು ಕನ್ಯಾ, ಯಾಕಂದ್ರೆ ನಿಮಗೆ ಗೊತ್ತು, ನಿಮ್ದು ಅಷ್ಟೇ ಗೊತ್ತಿರ್ತದೆ. ನನ್ನ ಹತ್ರ ಸಹಸ್ರಾರು ಜನ ಸಮ ಸಮಸ್ಯೆ ತೊಗೊಂಬರ್ತಾರೆ. ಯಪ್ಪ, ಜಗತ್ತಿನಾಗ ಹಿಂಗೂ ಐತೆ ಅನ್ಸುತ್ತೆ ನನಗೆ. ಹೊಸ ಹೊಸ ಕೇಸಸ್ ಬರ್ತಾವೆ, ವಿಚಿತ್ರ ವಿಚಿತ್ರ ಮೆಂಟಾಲಿಟಿ ಕೇಸಸ್ ಬರ್ತಾವೆ ಮದುವೆ ಸಂಬಂಧಿಸಿದಂತೆ. ಈ ಪುಟ್ಟ ತರಿಯೊಳಗೆ ಸಿಕ್ಕಾಪಟ್ಟೆ ಕೇಸಸ್ ಅದಾವೆ. ಎಷ್ಟು ತುಂಬೈತೆ ಗೊತ್ತಿಲ್ಲ ನಿಮಗೆ, ಭಯಂಕರ ತುಂಬೈತಿ, ಭಾಳ ತುಂಬಿ ಅವೆಲ್ಲ. ಎಲ್ಲರ ಎಲ್ಲರದು ನೀವು ನಿಮ್ಮಂಥ ಸಾವಿರ ಮಂದಿ ಏನೇನು ಹೇಳಿರಿ ಎಲ್ಲ ಅದಾವ ಒಳಗೆ. ನೀವು ಹೇಳಿ ಮರ್ತೀರಿ, ಬಟ್ ನಾನು ಕೇಳಿ ಒಳಗೆ ಮರ್ತಿಲ್ಲ. ನಾನು ಜ್ವಾಲಾಮುಖಿ ಐತೆ ನನ್ನ ನನ್ನ ಬಿದುಳು ಅನ್ನೋದು. ಎಂತೆಂಥ ಕೊಲೆ ಮಾಡಿದವ್ರು ಬಂದು ಹೇಳ್ಯಾರ, ಯಾರಿಗೆ ಕೊಲೆ ಮಾಡಿ ಅನ್ನೋದು ಹೇಳ್ಯಾರ, ಅದನ್ನ ಹೇಳಲಿಕ್ಕಾಗತ್ತಾ?
ಹೇಳಿಕ್ಕಾಗತ್ತ? ಏನೇನೋ ರಹಸ್ಯಗಳನ್ನ ಯಾರು ನನ್ನ ಮುಂದೆ ಬಾಯಿ ಬಿಟ್ಟರೆ ಬಣ್ಣಗೆಡೈತಿ ಇರುತ್ತ. ನಾ ಏನ್ರ ಬಾಯಿ ಬಿಟ್ಟರೆ ಬಣ್ಣಗೆಡದ. ಸುಮ್ಮನೆ ಒಬ್ಬರಿಗೆ ಮಾತಾಡ್ತಾ ಮಾತಾಡ್ತಾ ಒಬ್ಬರ ಮನ್ಯಾಗ ಆಸ್ತಿತ ಏನೋ ಬಂಗ್ ಬಂಗಾರ ಮಲ್ಲ ಬಂಗಾರ ತೆಗಿ ಹುಚ್ಚ ತೆಗೆದು ಕೊಡೋದು ಹುಚ್ಚು ಹುಚ್ಚಿತ್ತು ನನಗೆ. ಕಲ್ತಿದ್ದೆ ಅಂದ್ರೆ ರಸವಿದ್ಯೆ ಅಂತ ಕಲ್ತಿದ್ದೆ. ನಿಧಿ ಇದನ್ನು ಈಗಾದ್ರೂ ಸಹಿತ ಎಲ್ಲಿ ನಿಧಿ ಐತಿ ಪಕ್ಕರಾರ ಪಕ್ಕ ಹೇಳ್ತೀನಿ. ಅದು ಎಷ್ಟು ಡೇಂಜರಸ್ ಅದಾವ. ಇದನ್ನ ನಾ ಹೇಳಿದ್ರಪ್ಪ ಅಂದ್ರೆ ಸು ಪೊಲೀಸರು ಬರ್ತಾರೆ ನನ್ನ ಕಡೆ, ಯಾರಿಗೆ ತೆಗೆಸ್ಕೊಟ್ಟಿರಿ ಅಂತ ಕೇಳಿದ್ರೆ ನಾ ಏನು ಮಾಡಲಿ, ಬಿಟ್ಟು ಬಿಟ್ಟು ನಾ ಹೇಳೋದನ್ನ. ಹಾಂ, ಭಾಳ ಡೇಂಜರಸ್ ಅದು. ನಮ್ಮ ವಿದ್ಯೆ ನಮಗೆ ಘಾತಕ ಆಕ್ಕವ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಅದಕ್ಕೆ ಬದುಕು ನೀವು ಸರಳ ಅಂದ್ರೆ ಸರಳ ಐತಿ, ಕೆಟ್ಟ ಅಂದ್ರೆ ಕೆಟ್ಟ ಐತಿ, ಡೇಂಜರ್ ಅಂದ್ರೆ ಡೇಂಜರ್ ಐತಿ. ಅದಕ್ಕೆ ಎಷ್ಟು ನಂಬಬೇಕು, ಎಷ್ಟು ನಂಬಬಾರ್ದು. ಬಸವಣ್ಣವ್ರ ಮಾತು ವಚನ ಕೇಳ್ರಿ ನೀವು. ನಂಬದೇ ನೆಚ್ಚದೆ ಬರದೇ ಕರೆದರೆ ಈವನ್ನ ದೇವ್ರ ಕೂರ್ಸೈತಿ ನಾವು ವ್ಯವಹಾರ ಹಂಗೆ ಮಾಡ್ತೀವಿ. ನಂಬದಂಗೆ ಮಾಡ್ತೀವಿ, ನಂಬಿರೋದಿಲ್ಲ. ಪೂರ್ಣ ನಂಬ್ತೀರಿ ಹೇಳಿರ್ಬೇಕಾರೆ. ನಾ ಸ್ವಲ್ಪ ಅಲ್ಲಿ ಹೋಗಿ ನಿಲ್ತೇನೆ ಅಂತ ತಿಳ್ಕೊ, ನೀವು ನೀವು ಬ್ಯಾಸ ಅನ್ಸುತ್ತೆ, ಈ ಗುರುಗಳು ಎಷ್ಟೋ ತಂದು ನಿಲ್ತಾರಪ್ಪ ಅನ್ಸುತ್ತೆ, ಗುರುಗಳು ಎಷ್ಟೋ ತಂದು ನಿಲ್ತಾರಪ್ಪ ದೇವ್ರ ಮುಂದೆ. ಅದೇ ಮತ್ತೆ ದೇವ್ರ ದೇವ್ರ ಮುಂದೆ ನಿಂತೀವಿ ನಾವು, ಮತ್ತೆ ಯಾರ ಮುಂದೆ ಅಲ್ಲ. ಸಾಕ್ಷಾತ್ ನಮ್ಮ ಕಷ್ಟ ಪರಿಹಾರ ಮಾಡ್ತಕ್ಕಂಥ, ಪ್ರತಿಯೊಂದು ಸಮಸ್ಯೆಗಳನ್ನ ನಿವಾರಣೆ ಮಾಡ್ತಕ್ಕಂಥ, ಹೌದಾ, ನಮ್ಮ ಸರ್ವಸ್ವವೇ ಆದ ದೇವ್ರ ಮುಂದೆ ನಿಂತಿರ್ತೀವಿ ನಾವು. ಅವನಿಂದ ಎಲ್ಲ ಅದ. ಆಯ್ತು, ಏನಿದೆ ಅರ್ಥ ಅದಕ್ಕೆ? ಗುಡಿ ಹೋಗಿರಿ ಅಂಟ್ರ ಕೂಡಿದ್ರು ಸಹಿತ ದರ್ಶನ ಮಾಡ್ಕೊಂಡು ಕೂಡ್ಬೇಕನ್ನೋ ಶಾಸ್ತ್ರ ಐತಿ. ಯಾರು ಕೂಡ್ತೀರಿ? ಟೈಮೇ ಇಲ್ಲ, ಮುಗೀತಪ್ಪ. ಒಂದು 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 ಕ್ಷಣ ಅಲ್ಲ, ಒಂದು ಕ್ಷಣದ ಅರ್ಧ ಕ್ಷಣದ ದೇವ್ರು ಕೊಡುತ್ತೆ, ಮುಗೀತು. ಮತ್ತೆ ಏನು ಮಾಡ್ತೀರಿ? ಯಾಕೆ ಹೋಗ್ತೀರಿ ಗುಡಿಗೆ? ಮನ್ಯಾಗೂ ಹಂಗೆ ಮಾಡ್ತೀರಿ, ಹೊರಗೂ ಹಂಗೆ ಮಾಡ್ತೀರಿ, ಹಂಗೆ ಮಾಡ್ತೀರಲ್ಲ ನೀವು. ದೇವ್ರ ಮುಂದೆ ಎಷ್ಟು ಹೊತ್ತು ನಿಲ್ತೀರಿ ಹೇಳ್ರಿ, ಹೇಳ್ರಿ ನೋಡೋಣ.
ಒಂದು ಐದು ನಿಮಿಷ ರೀ, ಐದು ನಿಮಿಷ ಕುಂಡಿರ್ತಾರೆ.
ಹಾಂ, ಐದು ನಿಮಿಷ. ಎಲ್ಲಿ ಐದು ನಿಮಿಷ? ಭಾಳ ಅದು ಬಂಗಾರ ಆಗ್ತದ ಐದು ನಿಮಿಷ ಅಂದ್ರೆ.
ನಾವು ಒಬ್ರು ಹಂಗೆ ಮಾಡ್ತೀವಿ.
ಹಾಂ, ಏನು ಮಾಡ್ತೀರಿ ಐದು ನಿಮಿಷ? ಏನು ಮಾಡೋದಿಲ್ಲ, ಶೂನ್ಯ. ನಿಮ್ಗೆ ಗೊತ್ತೇ ಇಲ್ಲ ದೇವ್ರ ಕೂಡ ಹೇಗಿರ್ಬೇಕು ಅನ್ನೋದು.
ಹ್ಞೂ, ಹೋಗಿ ನಮಸ್ಕಾರ ಮಾಡಿ ಬಂದ್ಬಿಡ್ತೀರಿ.
ಮುಗೀತು ಅಷ್ಟೇ. ಆರಾಮದಿಯಪ್ಪ? ಹಾಂ, ಚಲೋ ಆತವ ನಾವು. ಹ್ಞೂ, ಆಯಿತು. ಅವಾಗ ಆರಾಮದಿಯ ಅಂತ ಕೇಳಿ ಬರ್ತೀರಿ ಮಂದಿ ನೀವು. ಹೌದಾ? ಅದಕ್ಕೆ ಪರಮಾತ್ಮ ಒಬ್ಬ ಅದಾನ ಅಂತ ನಂಬ್ರಿ. ಎಲ್ಲ ಯೋಗಿಗಳು ಹೇಳೋದು ಇದನ್ನ. ಹೆಂಗ ಮನ್ಯಾಗ ಅಪ್ಪ ಅನ್ನೊಬ್ಬ ಇದ್ದಾಗ ನಿಮ್ಮ ಮನೆ ಚಂದ ಚಂದ ನಡೀತಿದೆ, ಹಂಗೆ ಪರಮಾತ್ಮ ಒಬ್ಬ ಅದಾನ ಅಂತ ಬರೀ ನಂಬಿದ್ರೆ ಸಾಕು, ನಿಮ್ದು ಎಲ್ಲ ಸರಿ ಹಾಕೋ ಕೆಲಸ.
ಅದಕ್ಕೆ ಹೇಳ್ತಾರೆ ಬಸವಣ್ಣವರು, ನಂಬದೆ ನೆಚ್ಚದೆ ಬರಿದೇ ಕರೆವರೆ ಕೊಂಬಿಯ ಮೇಟಿಯ ಕೂಗಿ ಅಂತ ನಮ್ಮ ಕೂಡಲ ಸಂಗಮ ದೇವ. ಹೆಂಗೆ ನಂಬಬೇಕಂದ್ರೆ ಒಂದು ವಿಮಾನ ಹೊಕ್ಕಿತ್ತು, ವಿಮಾನ ಹೊಕ್ಕಿತ್ತು. ನಿಮಗೆ ಯಾರು ವಿಮಾನದ ಪ್ರಯತ್ನ ಮಾಡ್ಯಾರ? ಬಸ್ ಅಲಿಗಾರ್ದಂಗೆ ಆಗಿರ್ತಾವೆ ಕೆಲವೊಮ್ಮೆ, ಗೊತ್ತಿಲ್ಲ. ಇನ್ನೇನು ಕೆಳಗೆ ಬಿತ್ತಪ್ಪ ಅಂತ ನೋಡ್ತೇವೆ, ಹಿಂಗೆ ಬ್ಯಾವು ತಳ ಬಂದು ರುಡು ರುಡು ಮಾಡ್ಬಿಡ್ತಾವೆ. ವಾತಾವರಣದ ವೈಪರೀತ್ಯ ಆದಾಗ ತಳಗೆ ಬರೋದು ಹಿಂಗೆ ತಳಗೆ ಬರಕತ್ತಂತ, ಮ್ಯಾಗ ಏರ್ತದಂತ, ಹಿಂಗೆ ಗಡಗಡ ಇರ್ತದಂತ, ಒಟ್ಟರು ಜೀವ ಕೈ ಹಾಕೊಂಡು ಹಿಂಗೆ ಕುಂತಿದ್ರಂತ. ಅಲ್ಲಿ ಮಗ್ರು ಎಲ್ಲರೂ ಒಂದು ಭಯಂಕರ ಮಂದಿ ಎಲ್ಲ ಪೇ ಕುಂತಿದ್ರು. ಒಬ್ಬ ಹುಡುಗಿ ಆರಾಮ್ ಪೇಪರ್ ಓದ್ ಕುಂತಿದ್ರಂತ. ಮಗ್ಳು ಕುಂತಕ್ಕೆ ನೀ ಗಾಬರಿ ಆಗೋಲ್ಲ ಅಂತ ಕೇಳಿದಂತ. ಏ ನನಗೆ ಯಾಕೆ ಗಾಬರಿ ಆಗತ್ತ ಅಂತದೆ. ಯಾಕೆ ಪೈಲಟ್ ನಮ್ಮ ಅಪ್ಪ ಅದನ ಅಂತ. ಪೈಲಟ್ ಏನದಲ್ಲ, ನಮ್ಮ ಅಪ್ಪ ಅದನವ. ನಮ್ಮ ಅಪ್ಪನ ಮ್ಯಾಗ ನಾನು ಪೂರ ವಿಶ್ವಾಸ ಅದ. ನಮ್ಮ ಅಪ್ಪನ ಮ್ಯಾಗ ನಮ್ಮ ಪೂರ ವಿಶ್ವಾಸ ಅದ. ಅವ ಎಂದೂ ಕೆಡಿಸೋದಿಲ್ಲ, ಅವನು ಆಕ್ಸಿಡೆಂಟ್ ಮಾಡಿಸ್ಕೊಡೋದಿಲ್ಲ. ಗೊತ್ತಾದ? ಬರೇ ಒಂದು ವಿಮಾನ ಜರ್ನಿಯೊಳಗೆ ಒಂದು ಸಣ್ಣ ಮಗಳು ಅಪ್ಪನ ಮ್ಯಾಗ ಅಷ್ಟು ವಿಶ್ವಾಸ ಇರುತ್ತೆ. ಈ ಜೀವನ ಅನ್ನೋ ವಿಮಾನ ಯಾತ್ರೆದೊಳಗೆ ಮಾಡಕತ್ತೀವಿ ನಾವು. ಪೈಲಟ್ ಅವನೇ ಅದನ. ನಿಮಗೆ ವಿಶ್ವಾಸ ಐತೇನು? ಐತೇನು? ಸಂಪೂರ್ಣ ನಂಬಲಿಲ್ಲ, ಸಂಪೂರ್ಣ ನಂಬಲಿಲ್ಲ. ಅದಕ್ಕೆ ನಂಬುದು ಹೆಂಗೆ ಗೊತ್ತಿಲ್ಲ ನಿಮಗೆ? ಹೆಂಗೆ ನಂಬಬೇಕು? ಹೆಂಗೆ ನಂಬಬೇಕು? ಅದೇ ದೊಡ್ಡ ಪ್ರಾಬ್ಲಮ್. ಹೆಂಗೆ ನಂಬಬೇಕು ಹಂಗಾರೆ? ಪರಮಾತ್ಮನನ್ನು ಹೆಂಗೆ ನಂಬಬೇಕು ಗೊತ್ತೈತಿ ನಿಮಗೆ?
ಅಷ್ಟೇ.
ಗೊತ್ತಿಲ್ಲ. ಅದು ಎಷ್ಟೋ ನೀವು ಹಾಡು ಕೇಳಿರ್ಬೋದು, ಪರಮಾತ್ಮ ಉಣ್ಣುದಿಲ್ಲ ಅಂತೀರೇನು? ಉಂತಾನ. ಆದರೆ ಯಶೋಧ ಮಾಯಿ ಟೈಪ್ ಉಣಿಸ್ಬೇಕು, ಯಶೋಧ ಮಾಯಿ ಟೈಪ್ ಉಣಿಸ್ಬೇಕು. ಹೌದಾ? ಪರಮಾತ್ಮ ಮಕ್ಕೊಳೋದಿಲ್ಲ ಅಂತೇನು? ಮಕ್ಕೊಂತಾನ. ಹೆಂಗೆ ಕೌಸಲ್ಯ ಟೈಪ್ ಮಲಗಿಸ್ಬೇಕು, ಜೋಲಿ ಜೋಳಿಗೆ ಹಾಕಿ ಹಾಡ ಹಾಕಿ. ಹೌದಾ? ಎಲ್ಲ ಮಾಡ್ತಾನೆ. ಆದರೆ ನಮ್ಮ ನಮ್ಮ ಭಾವನಾ, ಗಟ್ಟಿಯಾದ ಭಾವನಾ, ನಂಬಿಕೆ ಪರಮದ್ಭುತ ಶಕ್ತಿ ಅದ ರೀ, ನಿಮ್ಗೆ ಗೊತ್ತಿಲ್ಲ, ಅದ್ಭುತ ಶಕ್ತಿ ಅದ. ಅದಕ್ಕೆ ನಾನೇ ಸಾಕ್ಷಿ ಆತೀನಿ. ನಂಬಿಕೆಯೊಳಗೆ ನಾನು ನಾನು ಇದನ್ನು ಒಂದು ರಿಸರ್ಚ್ ಅಂತ ಮಾಡ್ತಾ ಇದ್ದೀನಿ. ನಾನು ಪೂರ್ಣ ನಂಬಿದ್ರೆ ಏನು ಲಾಭ ಅದ ಅನ್ನೋದು. ನಾನು ಒಂದು ಸಿನಿಮಾ ನಡೆದದ್ದು, ಭಾಳ ಚಂದ ಸಿನಿಮಾ ಇತ್ತು, ಬಂಗಾರ ಮನುಷ್ಯ. ಹಾಂ, ಬಂಗಾರ ಮನುಷ್ಯ ಸಿಕ್ಕಾಪಟ್ಟೆ ಫುಲ್ ರಶ್ ಅದಾವ. ಅಷ್ಟು ನಾವು ಹೋಗೀವಿ, ನಮ್ಮ ಫ್ರೆಂಡ್ಸು ಹೋಗ್ಯಾರ. ನಮ್ಮೊಬ್ಬ ಫ್ರೆಂಡಿಗೆ ಸಿಕ್ಕಾಪಟ್ಟೆ ತಲೆನೋವು ಆಗ್ಬಿಡು, ಹೊರಗೆ ಹೊಂಟಿದ್ದ, ನಮಗೆ ಡಿಸ್ಟರ್ಬೆನ್ಸ್ ಆಗತ್ತೆ. ಕೇಳಿದ್ವಿ, ಕೇಳೋಣ, ಈಗ ಬೋ ಸಿಕ್ಕಾಪಟ್ಟೆ ತಲೆನೋವು ಐತಿ, ಬೆಸ್ಟ್ ಸೀನ್ ಅದಾವ, ಇದು ಅದಾವ, ನೋಡ್ರಿ ನೋಡು. ಅವ ಮಗ್ಲೊಬ್ಬ ಡಾಕ್ಟ್ರ್ ಕುಂತಿದ್ದ, ಏನಂತ, ಇಲ್ಲ ಅವ ತಲೆನೋವು ಬಂದದಂತ. ತಲೆನೋವು ಬಂದಣ, ಏಯ್ ಸುಮ್ಮನೆ ಕುಡಿನ, ಒಂದು ಗುಳಿಗೆ ಕೊಡ್ತೀನಿ, ಚೀಪ್ ಕುಂತು ಕೂಡು, ಕಮ್ಮಿ ಆಗತ್ತಂತ.
ಒಂದು ಗುಳಿಗೆ ಕೊಟ್ಟ. ಗುಳಿಗೆ ಕೊಡ ನಾನು ಚೀಪ್ಕೋ ಅಂತ ಕುಂತ, ತಲೆನೋವು ಕಮ್ಮಿ ಆಗಿಬಿಡ್ತು. ಹೊರಗೆ ಬಂದ, ಹೊರಗೆ ಬರೋಣ, ಇದು ಗುಳಿಗೆ ಏನು ಮಾಡಿ ಚೀಪ್ಕೊಂತ ಕೂಡ್ಬೇಕೇನು ಉಗುಳ್ಬೇಕಾ ನಾವು ನುಂಗ್ಬೇಕಾ ಅಂತ ಕೇಳಿದ. ತಾ ಹೊಳಿತಾ ಅಂದವ. ಆ ಗುಳಿಗೆ ಹೊಳಿತಾ ಅಂದ ಡಾಕ್ಟರ್. ಏನಂತ ನೋಡಿದ್ರೆ ಕೋಟಿನ ಗುಂಡಿತ್ತದು, ಕೋಟಿನ ಗುಂಡಿತ್ತದು. ಅವ ಡಾಕ್ಟರ್ ಹಾಕೊಂಡು ಬರೋ ಹಿಂಗೆ ಹಿಂಗೆ ಮಾಡೋ ಮುಂದೆ ಕೋಟಿನ ಗುಂಡಿ ಕೈ ಬಂತು. ಮನೆಗೆ ಹೋಗಿ ಅದನ್ನು ಇದನ್ನು ಹೊಲಸ್ಬೇಕಂತ ತಿಳ್ಕೊಂಡು ಕೋಟಿನ ಗುಂಡಿ ಕಿಶೆ ಕೊಡೋಣ, ಅವ ಪಟಕ್ಕನ ಅವ ಕೇಳ ಕೊಟ್ಟಣ. ಏನಾಗಿತ್ತು? ಕೋಟಿನ ಗುಂಡಿ ಗುಳಿಗೆ ಅಲ್ಲದು,
ನಂಬಿಕೆ ಬಂತ್ರಿ.
ಕೋಟಿನ ಗುಂಡಿ ಅದು. ಡಾಕ್ಟರ್ ಕೊಟ್ಟಾನ ಗುಳಿಗೆ ಚೀಪಾಕತ್ತಿದ, ನುಂಗ್ ಅಂತ ಹೇಳಿಲ್ಲ ಅವನು ಪುಣ್ಯಾತ್ಮ, ಚೀಪಾಕತ್ಯಾನ, ಕಮ್ಮಿ ಆಗೈತಿ. ಹೆಂಗೆ ಸಾಧ್ಯ ಇದು? ನಂಬಿಕೆ, ನಂಬಿಕೆಯೊಳಗೆ ಇಷ್ಟು ಅದ್ಭುತ ಶಕ್ತಿ ಅದ ರೀ, ಗೊತ್ತಿಲ್ಲ. ಇದಕ್ಕೇನಂತೀರಿ ಮತ್ತೆ? ಇದಕ್ಕೆ ನಂಬಿಕೆ, ನಂಬಿದ ಡಾಕ್ಟರ್ ಕೊಟ್ಟಾನ ಗುಳಿಗೆ ಬ್ಯಾಕ್ತದ. ಯಾಕಂದ್ರೆ ಆ ಗುಳಿಗೆಕ್ಕಿಂತ ಅವ ಹೇಳಿದ ಮಾತು ನಾಟೈತಿ. ಹಿಂಗೆ ಇರ್ತಾವ ಒಂದು ಮಾತು, ಡಾಕ್ಟರ್ನಲ್ಲಿ ನಂಬಿಕೆ, ಡಾಕ್ಟರ್ ಮಾತಿನಲ್ಲಿ ನಂಬಿಕೆ ಅಂತ ತಿಳ್ಕೊಂಡು. ನಮ್ಮ ಫ್ರೆಂಡ್ ಒಬ್ಬ ಅದ್ರ, ಅವ್ರ ಬ್ರದರ್ಗೆ ಏಕ್ದಮ್ ಹಾರ್ಟದ ಪ್ರಾಬ್ಲಮ್ ಇತ್ತು. ಭಯಂಕರ ಮಂದಿ ಅನ್ಸಿದ್ರು ಅವ್ರಿಗೆ. ಈಗ ಹಂಗ ಅದ, ಹೊರಗೆ ಹೋಗ್ತಿರಲ್ಲ ಸ್ವಲ್ಪ ನೀವು ಹೆಂಗಿದ್ರಿ ಕೆಟ್ಟದ್ರಲ್ಲ, ಈಗ ನೀವು ಇಲ್ಲಿ ನುಸಿರ್ ಕ್ಯಾರೆ ಅಂತೀರಣ್ಣ, ಇಲ್ಲಿ ನುಸಿರ್ ಹ್ಯಾ ನೀವು ಹಾಂ ಆಸಿಡಿಟಿ ಆಗಿರ್ಬೇಕು ಬಿಡು ಅಂತ ತಿಳ್ಕೊಂಡು ಹಿಂಗೆ ಇಲ್ಲಿ ನುಸ್ಬೇಕು ನೋಡ್ರಿ, ಎದೆ ಡಬ್ಬದ ನಿಮಗೆ.
ಎಲ್ಲ ಕಡೆ
ಮತ್ತೆ ಅಲ್ಲಿಗೆ ಹೋಗ್ಬೋದು.
ಹೌದಾ?
ಎಲ್ಲ ಕಡೆ ಚೆಕಪ್ ಆಗೋದು
ಚೆಕಪ್ಪಿಗೆ ಹೋಗ್ತೀರಿ, ಚೆಕಪ್ಪಿಗೆ ಹೋಗಿ ಬಗದ್ರೆ ಬಕ್ರ ಅಂತಾರೆ ಅವರು.
ಹಾಕತ್ತಾರೆ.
ಮೂರು ಬ್ಲಾಕ್ ಅದ ಅಂತ ಹೇಳ್ಬಿಡ್ತಾರೆ. ಫಸ್ಟ್ ಹೇಳ್ದ ಅವ್ರು ಮೂರು ಬ್ಲಾಕ್ ಅದ ಅಂತ ತಿಳ್ಕೊಂಡು ಅವ್ರಿಗೂ ಹಂಗೆ ಹೇಳಿದ್ರಂತ. ಹಾಂ, ಮೂರು ಕಡೆ ಬ್ಲಾಕ್ ಅದ ನೈಂಟಿ ಪರ್ಸೆಂಟ್ ಆಯ್ತು, ಇನ್ನೊಂದು ಐದಾರು ತಿಂಗಳದಾಗ ಅಂತ ಹೇಳಿದ್ರು ಅವರು. ಮುಂದೆ ಮತ್ತೊಬ್ಬ ಡಾಕ್ಟರ್ ಕಡೆ ಸೆಕೆಂಡ್ ಒಪಿನಿಯನ್ ತೊಗೊಂಡು ಹೋದ್ರು. ನಿಮ್ಗೆ ಏನೂ ಆಗಿಲ್ಲ ನಡ್ರಿ ಅಂದ್ಬಿಟ್ರು ಅವರು. ಮುಗೀತು, ಅದ್ರ ಮ್ಯಾಗ ಗಾಡಿ ನಡೆಸ್ಯಾರ ಈಗ ಅವ್ರು, ಏನೂ ಆಗೇ ಇಲ್ಲ ಅವ್ರಿಗೆ ಇನ್ನೂ ತನಕ. ಒಂದು ಮಾತು, ಡಾಕ್ಟರ್ ಮಾತು. ನೀವು ಆರು ತಿಂಗಳದ ಹೊಕ್ಕಿ ಏನಿದ್ರು, ಹೌದಾ? ಇವರು ಇವ್ರು ಫೇಮಸ್ ಡಾಕ್ಟರ್ ಹೇಳಿದರು, ಇನ್ನೂ ಆರಾಮದಾರ ಅವರು. ಹಂಗೆ ಮಾತಿನೊಳಗೆ ನಂಬಿಕೆ, ಹೌದಾ? ಎಷ್ಟು ಚಮತ್ಕಾರ ಆಗ್ತದೆ ನಂಬಿಕೆಗಳು, ಎಷ್ಟು ಚಮತ್ಕಾರ ಅದ. ಹಿಂಗ ನಂಬಿಕೆ ಕುರಿತು ಹೇಳ್ಕೊಂತ ಹೋದ್ರೆ ಒಂಥರ ಸಿಕ್ಕಾಪಟ್ಟೆ ದೃಷ್ಟಾಂತಗಳನ್ನು ಹೇಳ್ತಾ ಹೋಗ್ಬೋದು. ತೊಗೊಂಡು ಏನು ಮಾಡೋದು, ಹೌದಾ? ಕಾಶಿಯೊಳಗೆ ಇವಾಗೇನು ಏ ದೊಡ್ಡ ಕ್ರಾಂತಿ ಆಗೈತಿ, ವೈಜ್ಞಾನಿಕ ಕ್ರಾಂತಿ ಆಗೈತಿ, ಎಲ್ಲ ಇದಾಗೈತೆ. ಮೊದಲು ಸುಮಾರು ಅರವತ್ತು ಎಪ್ಪತ್ತು ವರ್ಷದಿಂದ ಕಾಶಿಯೊಳಗೆ ಪಂಡಿತ ಪಂಡಿತ ದೊಡ್ಡ ಇದು ಅವರು. ಪಕ್ಕ ಆಚೆ ಕಡೆ ಆಚೆ ಹಳ್ಳಿಯಿಂದ ಒಬ್ಬಾಕಿ ಮೊಸರು ತೊಗೊಂಬರ್ತಿದ್ರು. ಇವ್ರಿಗೆ ಬ್ರಾಹ್ಮಣ ಇವ ಪಂಡಿತ ಅವ, ಕಾಶಿ ಪೂಜಾರಿ ಅವ, ವಿಶ್ವನಾಥನ ಗುಡಿ ಪೂಜಾರಿ. ಮುಂಜಾನೆ ಕೂಡ ಒಂಬತ್ತು ಗಂಟೆಗೆ ಇವಂದ ಫಸ್ಟ್ ಅರ್ಚನಾ. ಅವಾಗ ಒಂಬತ್ತು ಗಂಟೆ ಅವ ಹೋಗ್ಬೇಕಂದ್ರೆ ಎಂಟೂವರೆಗೆ ಬಿಡ್ಬೇಕು ಮನೆ ಅವ. ಎಂಟು ಗಂಟೆಗೆ ಊಟ ಮಾಡ್ಬೇಕು, ಊಟಕ್ಕೆ ಅವ ಮೊಸರು ಬೇಕು, ಆಕೆ ಮೊಸರು ತಂದು ಕೊಡಾಕೆ.
ಒಂದು ಎರಡು ಮೂರು ಸರಿ ಲೇಟ್ ಮಾಡಕತ್ತಿದ್ಲು. ನೀ ತಂದು ಕೊಡ್ತೀರಿ ತಂದು ಕೊಡ್ಬೇಕು ಬಿಡು. ಇಲ್ಲಪ್ಪ ನಾನಾರ ಏನು ಮಾಡಲಿ, ನಮಗೆ ಅಂಬಿಗೆ ಹುಟ್ಟು ಹಾಕು ಅಂತ ಬರ್ತಾರಲ್ಲ ಅವ ಲೇಟ್ ಮಾಡ್ತಾನ, ನಾನಾರ ಏನು ಮಾಡಲಿ, ನನ್ನ ಕೈಗೆ ಐತೆ ನದಿ ದಾಟ್ಬೇಕಂತ. ನದಿ ದಾಟ್ಬೇಕನ್ನ ಏ ಹುಚ್ಚಿ, ನದಿ ದಾಟಾಕೇನು ನಾವನೇ ಕೂಡ್ಬೇಕಾರೇನ? ವಿಶ್ವನಾಥ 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 ಅನ್ಕೊಂತ ಬಾ, ನಾ ಹೊಳೆಯಿಂದ ದಾಟಿ ನಡ್ಕೊಂತ ಬಂದ್ಬಿಡ್ತೀನಿ ನೀನು ಅಂದ್ಬಿಟ್ಟ. ಹಿಂಗ ಅಂದ್ಬಿಟ್ಟ ಅವ ಪಂಡಿತ, ಕಾಶಿ ವಿಶ್ವನಾಥನ ಗುಡಿ ಪಂಡಿತವ, ನಂಬಿಟ್ಲಕ್ಕೆ. ಮರುದಿವಸ ಕರೆಕ್ಟ್ ಪೌಣೆ ಎಂಟಕ್ಕೆ ಅದಾಳ ಅವನ ಮನ್ಯಾಗ. ಗಾಬರಿ ಆದವ, ಯಾಕೆ ಅಂತಂದೆ. ಯಪ್ಪ ನಿನ್ನೆ ನೀ ಹೇಳಿದಿಲ್ಲ ವಿಶ್ವನಾಥ ವಿಶ್ವನಾಥ ಅನ್ಕೊಂತ ಬಾ ಅಂದ್ಕೊಂಡು ಅನ್ಕೊಂತ ಬಂದ ಬಿಟ್ಟು ನಾನು ಬಂದ್ಬಿಟ್ನೆಪ್ಪ, ಯಾರು ನಾವೇ ನಾವಿನ ಸಂಬಂಧ ದಾರಿ ಕಾಯ್ಲಿಲ್ಲ ಅನ್ನೋದು. ಇವು ತಲೆ ಕೆಡ್ತೀವಿ. ನಾ ಅನ್ನ ಮಠ ಅಂದಿನಿ ಹಂಗ ಸುಮ್ಮನೆ ಕರುಣ ಸುವರ್ಣ, ನೀ ಕರೆ ಮಾತಾಡೋ ಇದು ಕರೆಯಪ್ಪ ಅಂತಂದ್ಲಕ್ಕೆ. ನಡಿ ಹಂಗ ನೋಡೋಣ ಅಂತಂದು ಈಗ ನಿಂತೀವ ನಿಂತ ವಿಶ್ವನಾಥ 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 ಅಂತ್ಕೊಂಡು ಮ್ಯಾಗ ತಲೆ ಇದು ಐತೆ, ಬುಟ್ಟಿ ಐತೆ, ವಿಶ್ವನಾಥ ವಿಶ್ವನಾಥ ಅಂತ್ಕೊಂಡು ಹೋಗಿ ಆ ದಾರಿ ಇರೋದು. ಅಯ್ಯೋ ಅಯ್ಯೋ ಅಂದಿವ, ಗಾಬರಿ ಬಿಟ್ಟ. ಗಾಬರಿ ಬಿಡ ತುಡು ನಡೀತೆ, ನಾನಾ ಹೇಳಿನಪ್ಪ ಅಂತಂದು ನಾನು ನೋಡೋನ್ ತಡೆ ಅಂತ್ಕೊಂಡು ವಿಶ್ವನಾಥ ವಿಶ್ವನಾಥ ಅಂತ ಮುಳುಗಿಬಿಟ್ಟ ಪಟಕ್. ನೀವು ಇವ ಹೆಜ್ಜೆ ಇಟ್ಕೊಂಡು ಮುಳುಗಿಬಿಟ್ಟ. ಏನಾತಿಲ್ಲ,
ನಂಬಿಕೆ ಇರಲ್ಲ ರೀ.
ಯಾವುದನ್ನ ಇವನು ಮಾ ಬಾಯಿಂದ ಅವನು ಹೇಳಿದ್ದ ಅವನ ಅವನ ಮೇಲೆ ಅವನ ಮಾತಿನ ಮೇಲೆ ಅವನಿಗೆ ನಂಬಿಕೆ ಇರಲಿಲ್ಲ. ಆದ್ರೆ ಥಟ್ಟನಾಕಿ ನಂಬಿದ್ಲಕ್ಕೆ,
ಅದು ಐತೆ.
ಥಟ್ಟನೆ ನಂಬಿಬಿಟ್ಟು. ಆದ ಕಾರಣ ನಂಬೊಳಗೆ ಅತ್ಯದ್ಭುತ ಶಕ್ತಿ ಅದು. ಪ್ರತಿಯೊಂದು ಕಾರ್ಯದೊಳಗೂ ನಂಬಬೇಕು. ಜೊತೆಗೆ ಏನು ನೆನಪಿಡಬೇಕು, ಒಂದು ಎ ಒನ್ ಈಗ ಎ ಐ ಬಂದದ್ದ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ತಿಳ್ಕೊಂಡು ಹೌದಾ, ಒಂದು ಊಹಾ ಕಣ್ಣಿನಿಂದ ಒಂದು ಊಹೆಯಿಂದ ಇಷ್ಟು ಪೂರ್ಣ ನಂಬಿದೆ, ಅವ ಅಕಸ್ಮಾತ್ ಕೈ ಕೊಟ್ರ ಅಂತಕ್ಕಂಥ ಒಂದು ಡೌಟ್ ಇರಲಿ, ಒಂದು ಸಣ್ಣ ಡೌಟ್ ಇರಲಿ, ಆದ್ರೆ ಡೌಟ್ ಮುಂದೆ ದೊಡ್ಡದಾಗಬಾರ್ದು, ನಂಬಿಕೆ ದೊಡ್ಡದಿರಲಿ, ಆದ್ರೆ ಒಂದು ಡೌಟನ್ನು ಇಟ್ಕೊಂಡ ಇದು ಮಾಡ್ರಿ. ಹ್ಞೂ ಸೊ ಇಷ್ಟು ಹೇಳಿ ಇದು ನಂಬಿಕೆಯೊಳಗೆ ಎಂಥ ಅದ್ಭುತ ಶಕ್ತಿ ಅದ ಅನ್ನೋದನ್ನು ಪ್ರಾಕ್ಟಿಕಲ್ ನಿಮಗೆ ತೋರಿಸ್ತೀನಿ ಅಂತ. ಪ್ರಾಕ್ಟಿಕಲಿ, ಹಾಂ ಪ್ರಾಕ್ಟಿಕಲಿ ಓಕೆ, ಅದನ್ನು ಅನುಭವಿಸ್ರಿ ನೀವು. ಶ್ರೀ ಗುರುದೇವ್.